ಕರ್ನಾಟಕ ವಿಧಾನಸಭೆಯ ಚಳಿಗಾಲದ ಅಧಿವೇಶನದ ಮುಂದಿನ ತಿಂಗಳು ಡಿಸೆಂಬರ್ನಲ್ಲಿ ನಡೆಯಲಿದ್ದು, ಇದರಲ್ಲಿ ಭಾಗಿಯಾಗುವ ಗಣ್ಯರಿಗೆ ತಂಗಲು ವ್ಯವಸ್ಥೆ ಮಾಡಿಕೊಡುವ ನಿಟ್ಟಿನಲ್ಲಿ ಬೆಳಗಾವಿ ಮಹಾನಗರ ಪಾಲಿಕೆಯ ಆಯುಕ್ತರಾದ ಶೋಭಾ ಬಿ ಅವರು ಹೋಟೆಲ್ ಮಾಲೀಕರೊಂದಿಗೆ ಸಭೆ ನಡೆಸಿ ಮಾರ್ಗದರ್ಶನವನ್ನು ನೀಡಿದರು.
ತಾವೆಲ್ಲ ನೀಡಬೇಕು ಅಂತ ನಾವು ಕೋರ್ಕೊಳ್ತೀವಿ. ಈಗ ತಮ್ಮೆಲ್ಲರಿಗೂ ಲಾಸ್ಟ್ ಇಯರ್ದು ಏನು ಬ್ರೀಫ್ ಇತ್ತು, ಅದನ್ನು ನಮ್ಮ ಅಭಿಷೇಕ್ ಅಂತ ಇವರು he's to handle the ಇದು management of hotels from my office. Nandre ಅಂತ CHO ಅವರು ಇರ್ತಾರೆ and member committee is Uday Kumar. So ನಾವಿವಾಗ ಮುಕ್ತವಾಗಿ ಮಾತಾಡ್ಬೋದು, open for any discussion. But ನಮ್ಮದು ಏನು ಮ್ಯಾಂಡೇಟ್ರಿ ಇದೆ ತಮ್ಮ ಕಡೆಯಿಂದ, ಅದನ್ನೆಲ್ಲ ನಾವು ನಿಮ್ಮ ಕಡೆಯಿಂದ ಫಸ್ಟ್ ನಾವು ಹೇಳ್ಬಿಡ್ತೀವಿ.
ಏನು ಹೋಟೆಲ್ಸ್ ರೂಮ್ಸ್ ಇದೆ, 90%, 95% ನಮಗೆ ಹ್ಯಾಂಡ್ ಓವರ್ ಮಾಡಬೇಕು. 5% ನೀವು ತಮ್ಮ ಉಪಯೋಗಕ್ಕೆ, ಅಂದರೆ ಎನಿ ಅರ್ಜೆನ್ಸಿ ಬಂತಂದ್ರೆ ನೀವು ಗೆಸ್ಟ್ಗೆ ಕೊಡ್ಬೋದು. ಬಟ್ 95% ರೂಮ್ಸನ್ನು ನಮ್ಮ ಆಡಳಿತ, ಜಿಲ್ಲಾಡಳಿತ ಹೆಸರ ಮೇಲೆ ನೀವು ಬುಕ್ ಮಾಡ್ಬೋದು. ಡಿಪಾರ್ಟ್ಮೆಂಟ್ ಹೆಸರು ತಮ್ಮ ಕಡೆ ಸ್ವಲ್ಪ ಎಂಟ್ರಿ ಮಾಡಿ, ಲೈಸನ್ ಆಫೀಸರ್ಗೆ ಇನ್ಫಾರ್ಮ್ ಮಾಡಿ, ಎಲ್ಲ ಮುಂದೆ ಅವ್ರಿಗೆ ಅಕಾಮಿಡೇಷನ್ ನೀವು ಕೊಡಬೇಕು ಅವ್ರಿಗೆ ಅಕಾಮಿಡೇಷನ್.
ಇದೇ ವೇಳೆ ಹೋಟೆಲ್ ಮಾಲೀಕರು ಡಿಸೆಂಬರ್ನಲ್ಲಿ ಮದುವೆ ಮುಂಜಿಗಳು ಆರಂಭಗೊಳ್ಳೋದ್ರಿಂದ ತಮ್ಮ ಸೀಸನ್ ಆರಂಭಗೊಳ್ಳುತ್ತೆ. ಈ ವೇಳೆ ಅಧಿವೇಶನಕ್ಕಾಗಿ ಬರುವವರಿಗೆ ಕೊಠಡಿಗಳನ್ನು ನೀಡಲು ತೊಂದರೆಯಾಗುತ್ತೆ. ಆದ್ದರಿಂದ ಮುಂದಿನ ಬಾರಿ ಡಿಸೆಂಬರ್ ಬಿಟ್ಟು ಸ್ವಲ್ಪ ಮುಂದೆ ಅಧಿವೇಶನ ಆಯೋಜಿಸಿದ್ರೆ ಒಳ್ಳೆಯದು ಎಂದು ಸಲಹೆಯನ್ನ ನೀಡಿದ್ರು. ಅಲ್ಲದೆ ಕೇವಲ ರೂಪಾಯಿಗಳಲ್ಲಿ ತಿಂಡಿ ತಿನಿಸು ನೀಡುವುದು ಸಾಧ್ಯವಿಲ್ಲ, ಇದರ ದರವನ್ನು ಹೆಚ್ಚಿಸಬೇಕೆಂದು ಆಗ್ರಹಿಸಿದ್ರು.
For this meeting, I welcome you all on behalf of the Hotel Association Belgaum. Ma'am, I would like to point out some issues that we have in the last Adhiveshans. First, some of them is advance notice. This year we have been told 15 days prior. When every year we know that Adhiveshan is happening in December, why can't one date be fixed? Because Belgaum, we lose lot of business, not only hotels. The marketplace in Belgaum is totally vacant when Adhiveshan happens. The traders lose business, the hotels, they have to cancel the booking at the last moment. Our regular guests, our regular visitors are hampered. So if a date can be fixed for Adhiveshan, since we are doing it every winter, a date can be fixed which will solve this issue for all. Also, our suggestion is, if possible, can a winter session, a rainy session be made in Belgaum? Because at that time, Belgaum has very less business. It would help us in increasing our business. At the same time, we will generate more taxes as at that time the revenue is very less. Second point being, ma'am,
ಇದಕ್ಕೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸಿದ ಆಯುಕ್ತರು ಅಧಿವೇಶನದ ವೇಳೆ ಆಗಮಿಸುವ ಅತಿಥಿಗಳಿಗೆ ಕೊಠಡಿಗಳನ್ನು ನೀಡಲು ಬೇಕಾದ ಎಲ್ಲ ಸೌಲಭ್ಯಗಳನ್ನು ಅಚ್ಚುಕಟ್ಟಾಗಿ ಒದಗಿಸುವಂತೆ ಸೂಚಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ರಾಜಶೇಖರ್ ಹಿರೇಮಠ್, KNN Kannada, Belagavi.